ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆಗೆ ಮಧುವಣ ಗಿತ್ತಿಯಂತೆ ಸಿಂಗಾರಗೊಂಡಿರುವಂತಹ Ayodhya ನಗರಿಯಲ್ಲಿ ಎಲ್ಲ ರೀತಿಯ ಸಕಲ ಸಿದ್ಧತೆ ನಡೀತಾ ಇರುವಂಥದ್ದು. ಪ್ರಾಣ ಪ್ರತಿಷ್ಠಾಪನೆಗೆ ಒಂದೇ ದಿನ ಬಾಕಿ ಇರುವಂಥದ್ದು. ಬಾಲರಾಮನ ಪ್ರತಿಷ್ಠಾಪನೆಗೆ ರಾಮ ಭಕ್ತರು ಕಾತರದಿಂದ ಕಾಯುತ್ತಿದ್ದಾರೆ. ಮತ್ತೊಂದು ಕಡೆ ಸಿದ್ಧತೆ ಕೂಡ ಭರದಿಂದ ಸಾಗಿರುವಂಥದ್ದು. ಕಾರ್ಯಕ್ರಮದಲ್ಲಿ ಮೋದಿ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗ್ತಾರೆ. ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ದೇಶ ವಿದೇಶಗಳಿಂದ ಸಾಕಷ್ಟು ಗಣ್ಯರು, cinema ಮಂದಿ ಸೇರಿದಂತೆ ಸಾಕಷ್ಟು ಮಂದಿ ಬರ್ತಾರೆ. ಅಲ್ಲಿಗೆ ನಾಳೆ Ayodhya ನಗರಿಯಲ್ಲಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಜರುಗಲಿದೆ. ಇದಕ್ಕಾಗಿ ಎಲ್ಲ ರೀತಿಯ ಸಿದ್ಧತೆ ಆರಂಭವಾಗಿರುವಂಥದ್ದು. ನಾಳೆಯಿಂದ ಎಲ್ಲವೂ ರಾಮಮಯಂ ಆಗುತ್ತೆ Ayodhya ಯಲ್ಲಿ. ಒಂದು ಕಡೆ ರಾಮಲಲ್ಲಾ ವಿಗ್ರಹವನ್ನ ಈಗಾಗಲೇ ಎಲ್ಲರೂ ಕೂಡ ಕಣ್ತುಂಬಿಕೊಂಡಿರುವಂಥದ್ದು. ಆದರೆ ಪ್ರಾಣ ಪ್ರತಿಷ್ಠಾಪನೆ ನಾಳೆ ನಡೆಯಲಿದೆ. ಹೀಗಾಗಿ Ram Mandir ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ Ayodhya ನಗರಿ ಸಿಂಗಾರಗೊಂಡಿರುವಂಥದ್ದು. ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಒಂದೇ ದಿನ ಬಾಕಿ ಇದೆ. ಇದರ ಜೊತೆಗೆ ರಾಮ ಮಂದಿರದಲ್ಲಿ ಬಾಲರಾಮನನ್ನ ಕಣ್ತುಂಬ್ಕೋಬೇಕು ಅಂತ ಹೇಳಿ ಲಕ್ಷಾಂತರ ಮಂದಿ ಭಕ್ತಾದಿಗಳು ಈಗಾಗಲೇ Ayodhya ನಗರಿಗೆ ಹೋಗಿರುವಂಥದ್ದು. ಮತ್ತೊಂದು ಕಡೆ ಯಾವ ರೀತಿಯಾಗಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ Ayodhya ಯಲ್ಲಿ ಇರುವಂತಹ Ram Mandir ಸಿದ್ಧವಾಗ್ತಾ ಇದೆ ಅನ್ನೋದರ ಝಲಕ್ಕನ್ನ ನೀವು ನೋಡ್ತಾ ಇರುವಂಥದ್ದು. ಇದು ಮಂದಿರದಲ್ಲಿ ಅಂದ್ರೆ ರಾಮ ಮಂದಿರದ ತಳಮಹಡಿಯಲ್ಲಿರುವಂತಹ ದೃಶ್ಯಾವಳಿಗಳು. ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂಥದ್ದು ಟ್ರಸ್ಟ್ ಕೂಡ ನೀವು ಗಮನಿಸ್ತಾ ಇದ್ರ. ಪ್ರತಿ ಕಂಬದಲ್ಲೂ ಕೂಡ ಹೂವಿನ ಅಲಂಕಾರವನ್ನ ಮಾಡಿರುವಂಥದ್ದು, ಜೊತೆಗೆ ವಿಶೇಷವಾಗಿ ಬಳಕೆ ಮಾಡಿರುವಂತಹ ಹೂಗಳ ಜೊತೆಗೆ ವಿಶೇಷ ಅಲಂಕಾರವನ್ನು ಕೂಡ ಮಾಡಲಾಗಿರುವಂಥದ್ದು. ನಿನ್ನೆ ರಾತ್ರಿಯಿಂದಲೇ ಮಂದಿರಕ್ಕೆ ವಿಶೇಷ ಅಲಂಕಾರವನ್ನು ಮಾಡಲಾಗ್ತಾ ಇದೆ. ಇನ್ನು ಒಂದೇ ದಿನ ಬಾಕಿ ಇರುವಂಥದ್ದು. ಹೀಗಾಗಿ ಮಂದಿರದಲ್ಲಿ ಆಗಬೇಕಾಗಿರುವಂಥ ಎಲ್ಲ ಕೈಂಕರ್ಯಗಳನ್ನು, ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೋತಾ ಇರುವಂಥದ್ದು. ಒಂದು ಕಡೆ ಧಾರ್ಮಿಕ ವಿಧಿವಿಧಾನಗಳು ಒಂದು ಕಡೆ ನಡೀತಾ ಇದ್ರೆ, ಮಂದಿರದ ಸಿಂಗಾರವನ್ನ ಮಾಡುವಂಥದ್ದು, ಮಂದಿರವನ್ನ ಶೃಂಗಾರಗೊಳಿಸುವಂಥ ಕಾರ್ಯಕ್ರಮ ಕೂಡ ಭರದಿಂದ ಸಾಗ್ತಾ ಇರುವಂಥದ್ದು ನೀವು ಗಮನಿಸ್ತಾ ಇದ್ರ. ಅಲ್ಲಿನ ಸಿಬ್ಬಂದಿ ಹೂವಿನ ಅಲಂಕಾರ ಮಾಡ್ತಾ ಇರುವಂಥದ್ದು. ಪ್ರತಿ ಕಂಬಕ್ಕೂ ಕೂಡ ವಿಶೇಷವಾಗಿ ಅಲಂಕಾರವನ್ನ ಮಾಡಿದ್ದಾರೆ. ಕಂಪ್ಲೀಟ್ ಆಗಿ Ayodhya ಯಲ್ಲಿ ಇರುವಂತಹ Ram Mandir ಏನಿದೆ ಅದು ಭೂಲೋಕದಲ್ಲಿ ಇರುವಂತಹ ಸ್ವರ್ಗದಂತೆ ಕಂಗೊಳಿಸ್ತಾ ಇರುವಂಥದ್ದು. ಎಲ್ಲೂ ಕೂಡ ಇದು ಗತಕಾಲದಲ್ಲಿ ತ್ರೇತಾಯುಗದಲ್ಲಿ ಇದ್ದಂತಹ Ram Mandir, ರಾಮನ ಅರಮನೆ ಹೇಗಿತ್ತು ಅದನ್ನ ಮರುಸ್ಥಾಪನೆ ಮಾಡಬೇಕು, ಆ ರೀತಿಯಾಗಿ ಜನರಿಗೆ ಅನಿಸ್ಬೇಕು, ಭೂಲೋಕದ ಸ್ವರ್ಗ ಅನಿಸ್ಬೇಕು, ವೈಕುಂಠ ಅನಿಸ್ಬೇಕು ಅನ್ನುವ ನಿಟ್ಟಿನಲ್ಲಿ ಎಲ್ಲೂ ಕೂಡ ಶೃಂಗಾರವನ್ನು ಮಾಡಿರುವಂಥದ್ದು. ವಿಷ್ಣುವಿನ ಅವತಾರ ಶ್ರೀರಾಮ, ವಿಷ್ಣುವಿನ ಶಾಶ್ವತ ಮಂದಿರ ವೈಕುಂಠ. ವೈಕುಂಠ ಧರೆಗಿಳಿದ್ರೆ ಯಾವ ರೀತಿ ಇರುತ್ತೆ, ಅದು ಮರುಕಳಿಸ್ಬೇಕು, ಎಲ್ಲರೂ ಕೂಡ ಆ ರೀತಿಯ ಅನುಭವ ಬರಬೇಕು ಅಂತ ಹೇಳಿ ಈ ರೀತಿಯ ಸಿಂಗಾರವನ್ನ ಮಾಡ್ತಾ ಇರುವಂಥದ್ದು. ಇನ್ನು ಒಂದೇ ದಿನ ಬಾಕಿ ಇರುವಂಥದ್ದು. ನಾಳೆ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಎಲ್ಲ ರೀತಿಯ ಪೂಜಾ ಕೈಂಕರ್ಯಗಳು ಆರಂಭವಾಗುತ್ತೆ. ನಾಳೆ ಬೆಳಗ್ಗೆಯಿಂದಲೇ ವಿಶೇಷ ಪೂಜೆಯೊಂದಿಗೆ, ರಾಮಲಲ್ಲನಿಗೆ ವಿಶೇಷ ಪೂಜೆಯೊಂದಿಗೆ ಧಾರ್ಮಿಕ ವಿಧಿವಿಧಾನ ಆರಂಭವಾಗುತ್ತೆ. ವಿಶೇಷ ಪೂಜೆ ಸಲ್ಲಿಸಿದ ನಂತರ ಪ್ರಾರ್ಥನೆಯನ್ನು ಮಾಡಲಾಗುತ್ತೆ. ಅದಾದ ಬಳಿಕ ಪ್ರಾಣ ಪ್ರತಿಷ್ಠಾಪನೆಯ ವಿಧಿವಿಧಾನಗಳು ನಡೆಯುವಂಥದ್ದು. ಇದಕ್ಕಾಗಿ ಎಲ್ಲ ಧಾರ್ಮಿಕ ಗಣ್ಯರು ಕೂಡ, ಧಾರ್ಮಿಕ ಮುಖಂಡರು ಕೂಡ ಭಾಗಿಯಾಗಿರ್ತಾರೆ. ಪ್ರಮುಖವಾಗಿ ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯಬಾರದು, ಹೀಗಾಗಿ ಒಂದಿಷ್ಟು ಕಟ್ಟೆಚ್ಚರವನ್ನು ಕೂಡ ವಹಿಸಿರುವಂಥದ್ದು. ಈಗ ನೋಡ್ತಾ ಇರುವಂತಹ ದೃಶ್ಯಾವಳಿಗಳು Ram Mandir ದ ಒಳಗಿನ ದೃಶ್ಯಾವಳಿಗಳಿದು. ಟ್ರಸ್ಟ್ ಅಧಿಕೃತವಾಗಿ ಬಿಡುಗಡೆ ಮಾಡಿರುವ ವಿಡಿಯೋ ಇದು. ಯಾವ ರೀತಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಮಂದಿರದಲ್ಲಿ ತಯಾರಿ ಇದೆ, ಯಾವ ರೀತಿ ಮಂದಿರ ಶೃಂಗಾರಗೊಂಡಿದೆ, ಯಾವ ರೀತಿ ಮಂದಿರವನ್ನ ಸಿಂಗರಿಸಲಾಗ್ತಾ ಇದೆ, ಈ ದೃಶ್ಯಾವಳಿಯನ್ನ ನೀವು ನೋಡ್ತಾ ಇರುವಂಥದ್ದು. ಮತ್ತೊಂದು ಕಡೆ Ayodhya ಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯಬಾರ್ದು, ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಲೋಪ ಆಗಬಾರ್ದು ಅಂತ ಕೂಡ ಪೊಲೀಸ್ ಇಲಾಖೆ ಕಟ್ಟೆಚ್ಚರವನ್ನ ವಹಿಸಿರುವಂಥದ್ದು. ಯಾಕಂದ್ರೆ ಇಡೀ ವಿಶ್ವದ ಕಣ್ಣು Ayodhya ನಗರದ ಮೇಲೆ ಇರುವಂಥದ್ದು. ಒಂದ್ ಕಡೆ ಧಾರ್ಮಿಕ ಕಾರ್ಯಗಳು ನಡೀತಾ ಇದೆ, ಮತ್ತೊಂದು ಕಡೆ ಖಾಕಿ ಕೂಡ ಅಲರ್ಟ್ ಆಗಿರುವಂಥದ್ದು. ಜನರ ರಕ್ಷಣೆಗಾಗಿ Ayodhya ಯಲ್ಲಿ 7 ಸುತ್ತಿನ ಖಾಕಿ ಕೋಟೆ ನಿರ್ಮಾಣ ಆಗಿದೆ. ಎಲ್ಲೂ ಕೂಡ ಅಹಿತಕರ ಘಟನೆ ನಡೀಬಾರ್ದು, ಈ ಕಾರಣಕ್ಕಾಗಿ 13,000ಕ್ಕೂ ಹೆಚ್ಚು ಭದ್ರತಾ ಸಿಬ್ಬಂದಿಯನ್ನ ನೇಮಕ ಮಾಡಿದ್ದಾರೆ. ಸಿಸಿಟಿವಿ ಕಣ್ಗಾವಲಿರುವಂಥದ್ದು. ರಾಮನ ಊರಿನಲ್ಲಿ ಕಟ್ಟೆಚ್ಚರವನ್ನ ವಹಿಸಿರುವಂತಹ ಖಾಕಿ ಒಂದು ರೀತಿಯಾಗಿ ಚಕ್ರವ್ಯೂಹವನ್ನೇ ರಚನೆ ಮಾಡಿದೆ ಅಂತಲೇ ಹೇಳ್ಬೋದು. ರಾಮನ ಊರಿನ ಮೇಲೆ ವಿಶ್ವದ ಕಣ್ಣು ಇರುವಂಥದ್ದು. ಇಡೀ ವಿಶ್ವದ ಕಣ್ಣು ನಾಳೆ Ayodhya ದತ್ತ ನೋಡ್ತಾ ಇರುತ್ತೆ. Ayodhya ದಲ್ಲಿ ನಡೆಯುವಂತಹ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮವನ್ನ ನೋಡಬೇಕಾಗಿದೆ. ಹಾಗಾದ್ರೆ Ayodhya ಯಲ್ಲಿ ಯಾವ ರೀತಿ ಇದೆ ಭದ್ರತೆ, ಯಾವೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಂಡಿದ್ದಾರೆ? ಸಾಕಷ್ಟು ಮಂದಿ ಹೋಗ್ತಾರೆ, ಲಕ್ಷಾಂತರ ಮಂದಿ ಭಕ್ತಾದರು ಸೇರ್ತಾರೆ. ಅಲ್ಲಿ ಒಂದಿಷ್ಟು ಲೋಪ ಕೂಡ ಆಗಬಾರ್ದು. ಈ ಕಾರಣಕ್ಕಾಗಿ Ayodhya ಯಲ್ಲಿ ಯಾವ ರೀತಿಯಾಗಿ ಖಾಕಿ ಕಟ್ಟೆಚ್ಚರವನ್ನ ವಹಿಸಿದೆ ಅನ್ನೋದನ್ನ ನೋಡೋದಾದ್ರೆ, ಪ್ರಮುಖವಾಗಿ ಅಲ್ಲಿ Ayodhya ಯಲ್ಲಿ ಎಲ್ಲಾ ರೀತಿಯ ಸಿದ್ಧತೆಗಳೊಂದಿಗೆ ಖಾಕಿ ಕೂಡ ಅಲರ್ಟ್ ಆಗಿರುವಂಥದ್ದು. ಬರೋಬ್ಬರಿ 10,000ಕ್ಕೂ ಅಧಿಕ ಸಿಸಿಟಿವಿ ಕ್ಯಾಮೆರಾಗಳನ್ನ Ayodhya ನಗರಿ ಆದ್ಯಂತ ಅಳವಡಿಕೆ ಮಾಡಲಾಗಿರುವಂಥದ್ದು. ಯಾಕಂದ್ರೆ ಸಾಮಾನ್ಯವಾಗಿ Ayodhya ನಗರಿಯಲ್ಲಿ ನಡೀತಾ ಇರುವಂತಹ ಅದ್ಭುತ ಗಳಿಗೆಯಲ್ಲಿ ನಡೆಯುವಂತಹ ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ಏನಿದೆ, ಇದನ್ನ ಇಡೀ ವಿಶ್ವ ಕೂಡ ಕಾತರವಾಗಿರುವಂಥದ್ದು. 500 ವರ್ಷಗಳ ಹೋರಾಟದ ನಂತರ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ.
ಆ ಕಾರ್ಯಕ್ರಮವನ್ನ ಇಡೀ ವಿಶ್ವವೇ ಕಾತರವಾಗಿ ನೋಡಬೇಕು ಅಂತ ಇರುವಂಥದ್ದು. ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೀಬಾರದು. ಈ ಕಾರಣಕ್ಕಾಗಿ ಪೊಲೀಸ್ ಇಲಾಖೆ ಸೇರಿದಂತೆ ಉತ್ತರ ಪ್ರದೇಶದ ಸರ್ಕಾರ ಕೂಡ ಕಟ್ಟೆಚ್ಚರವನ್ನು ವಹಿಸಿರುವಂಥದ್ದು. ಇದೇ ಕಾರಣಕ್ಕಾಗಿ ಸಾಕಷ್ಟು ಭದ್ರತೆಯನ್ನು ಹಮ್ಮಿಕೊಂಡಿದೆ. Ayodhya ಯಲ್ಲಿ 7 ಸುತ್ತಿನ ಕಾಕಿ ಕೋಟೆ ನಿರ್ಮಾಣವಾಗಿರುವಂಥದ್ದು. ಹಾಗಾದ್ರೆ ಯಾವ ರೀತಿ ಇರುತ್ತೆ 7 ಸುತ್ತಿನ ಕಾಕಿ ಕೋಟೆ ಅಂದ್ರೆ, ಮೋದಿ ಸೇರಿದಂತೆ ದೇಶದ ದಿಗ್ಗಜರು ಕೂಡ ಅಲ್ಲಿಗೆ ಬರ್ತಾರೆ Ayodhya ಗೆ. ನಾಳೆ ಸುಮಾರಿಗೆ ನರೇಂದ್ರ ಮೋದಿಯವರು ಕೂಡ Ayodhya ಗೆ ಹೋಗ್ತಾರೆ. ಹೆಚ್ಚಿನ ಭದ್ರತೆ ಬೇಕಾಗಿದೆ. ಹೀಗಾಗಿ Ayodhya ಯ ಎಲ್ಲೆಲ್ಲೂ ಕೂಡ ಪೊಲೀಸರು ಕಾಣಿಸ್ತಾರೆ, ಅರೆ ಸೇನೆ ಕಾಣಿಸ್ತಾ ಇರುವಂಥದ್ದು, ಉಗ್ರ ನಿಗ್ರಹ ದಳ ಕೂಡ ಇರುವಂಥದ್ದು. Ayodhya ಯಲ್ಲಿ ಈಗ ಯಾವ ರೀತಿಯಾಗಿ ರಾಮಸ್ಮರಣೆ ಆಗ್ತಾ ಇದೆಯೋ ಅದೇ ರೀತಿಯಾಗಿ ಪೊಲೀಸ್ ಇಲಾಖೆ ಕೂಡ ಕಾಣಿಸ್ಕೋತಾ ಇರುವಂಥದ್ದು. ನಿಮಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಭದ್ರತಾ ಸಿಬ್ಬಂದಿ ಕಾಣಿಸ್ತಾರೆ. ಮ್ಯಾನ್ ಪವರ್ ಜೊತೆಗೆ ಹೈಟೆಕ್ ಭದ್ರತೆಯನ್ನ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿರುವಂಥದ್ದು. ಇಲ್ಲಿ ಮ್ಯಾನ್ ಪವರ್ ಬಳಕೆ ಜೊತೆಗೆ ಹೈಟೆಕ್ ತಂತ್ರಜ್ಞಾನವನ್ನು ಕೂಡ ಬಳಕೆ ಮಾಡಿರುವಂಥದ್ದು ಭದ್ರತೆಗಾಗಿ. ಬರೋಬ್ಬರಿ 10,000ಕ್ಕೂ ಅಧಿಕ CCTV ಕ್ಯಾಮೆರಾಗಳನ್ನು ನಗರದಾದ್ಯಂತ ಅಳವಡಿಕೆ ಮಾಡಲಾಗಿರುವಂಥದ್ದು. ಇದರ ಜೊತೆಗೆ ಸರಾಯು ತಟದಲ್ಲೂ ಕೂಡ SDRF, NDRF ತಂಡ ಕೂಡ ಇರುವಂಥದ್ದು. ವಿಶೇಷವಾದ ತಂಡ ಇದು. ಸರಾಯು ತಟದಲ್ಲಿ ಈ ತಂಡವನ್ನ ನಿಯೋಜನೆ ಮಾಡಲಾಗಿದೆ. ಜೊತೆಗೆ 13,000ಕ್ಕೂ ಹೆಚ್ಚು ಪೊಲೀಸರನ್ನ ನಗರದಾದ್ಯಂತ ನಿಯೋಜನೆ ಮಾಡಲಾಗಿರುವಂಥದ್ದು. Ayodhya ನಗರದಾದ್ಯಂತ 13,000ಕ್ಕೂ ಹೆಚ್ಚು ಸಿಬ್ಬಂದಿಯನ್ನ ನಿಯೋಜನೆ ಮಾಡಿದ್ದಾರೆ. ಇದರ ಜೊತೆಗೆ ಪ್ರತಿ ಮುಖ್ಯವಾಗಿ ಉತ್ತರ ಪ್ರದೇಶದ UP ATS ಕಮಾಂಡೋಗಳ ತಂಡ ಕೂಡ ಇರುವಂಥದ್ದು. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರ, ಇದು ATS commando ತಂಡ ಇದು ಉತ್ತರ ಪ್ರದೇಶದ. ಇದು ಹೆಜ್ಜೆ ಹೆಜ್ಜೆಗೂ ಕೂಡ ನಿಮಗೆ ಉತ್ತರ ಪ್ರದೇಶದಲ್ಲಿ ಕಾಣಿಸ್ತಾ ಇರುತ್ತೆ ಅದು Ayodhya ಯಲ್ಲಿ. ಇದರ ಜೊತೆಗೆ IB ಮತ್ತು ರಾ ಅಧಿಕಾರಿಗಳು ಕೂಡ Ayodhya ಯಲ್ಲಿ ಮೊಕ್ಕ ಮೂಡಿದ್ದಾರೆ. ಇದು ಭಾರತದ ಇಂಟೆಲಿಜೆನ್ಸ್ ಅಲ್ಲಿ ಉನ್ನತ ಸಂಸ್ಥೆ ಆಗಿರುವಂತಹ IB ಹಾಗೆ ರಾ ಅಧಿಕಾರಿಗಳು ಕೂಡ Ayodhya ಯಲ್ಲಿ ಇರುವಂತದ್ದು. ಇದರ ಜೊತೆಗೆ PCA 3 ತುಕಡಿ ಭದ್ರತೆ ಇದೆ. RPPFನ 6 ತುಕಡಿ ಭದ್ರತೆ ಇರುವಂಥದ್ದು. SSF ಮತ್ತೆ ATCSನ 9 ತುಕಡಿ ಕಣ್ಗಾವಲು ಇರುವಂಥದ್ದು. 2 ಬಾಂಬ್ ಪತ್ತೆ ದಳ ಮತ್ತೆ ನಿಗ್ರಹ ದಳ ಕೂಡ ಇರುವಂಥದ್ದು. ಒಟ್ಟಾರೆಯಾಗಿ 40 ವೈರ್ಲೆಸ್ ಸಿಬ್ಬಂದಿ, 37 ಸ್ಥಳೀಯ ಗುಪ್ತಚರ ಸಿಬ್ಬಂದಿ, 2 ಬಾಂಬ್ ಪತ್ತೆ ದಳ ಕೂಡ ಇರುವಂಥದ್ದು. ಒಟ್ಟಾರೆಯಾಗಿ Ayodhya ಯಲ್ಲಿ ಒಂದು ರೀತಿಯಾಗಿ ಪೊಲೀಸ್ ಕಣ್ಗಾವಲು ಇರುವಂಥದ್ದು. 300 ಪೊಲೀಸರು, 47 ಅಗ್ನಿಶಾಮಕ ದಳ ಸಿಬ್ಬಂದಿ ಕೂಡ ಇರುವಂಥದ್ದು. ಹೆಜ್ಜೆ ಹೆಜ್ಜೆಗೂ ಕೂಡ ನಿಮಗೆ Ayodhya ಯಲ್ಲಿ ಭದ್ರತೆಯ ಸಿಬ್ಬಂದಿ ಕಾಣಿಸ್ಕೋತಾರೆ. IB ಮತ್ತು ರಾ ಅಧಿಕಾರಿಗಳು ಕೂಡ Ayodhya ಯಲ್ಲಿ ಮೊಕ್ಕ ಮೂಡಿದ್ದಾರೆ ಈಗಾಗಲೇ. ಯಾಕಂದ್ರೆ Ayodhya ಯಲ್ಲಿ ನಡೀತಾ ಇರುವಂತಹ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಏನಿದೆ ಇದು ವಿಶ್ವದ ಗಮನವನ್ನ ಸೆಳೀತಾ ಇರುವಂಥದ್ದು. ಎಲ್ಲೂ ಕೂಡ ಲೋಪದೋಷ ಆಗಬಾರ್ದು, ಪ್ರಮುಖವಾಗಿ ಭದ್ರತಾ ಲೋಪ ಆಗಬಾರ್ದು.
ಒಂದಷ್ಟು ಥ್ರೆಟ್ ಅಂತೂ ಇದ್ದೇ ಇರುತ್ತೆ. ಯಾಕಂದ್ರೆ 500 ವರ್ಷಗಳ ನಂತರ ನಡೀತಾ ಇರುವಂಥ ಈ ಕಾರ್ಯಕ್ರಮದ ಮೇಲೆ ಉಗ್ರರ ಕಣ್ಣು ಇದ್ದೇ ಇರುತ್ತೆ. ಇದ್ರ ಜೊತೆಗೆ ಯಾವುದೇ ರೀತಿಯ ಹೋರಾಟಗಳು, ಯಾವ ರೀತಿಯ ವಿರೋಧಗಳು ಕೂಡ ವ್ಯಕ್ತವಾಗಬಾರ್ದು. Ayodhya ಯ ಇತಿಹಾಸ ನಮಗೆಲ್ಲರಿಗೂ ಗೊತ್ತಿದೆ. Ayodhya ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಆಗಿದೆ ರಾಜ್ಯದಲ್ಲಿ, ದೇಶದಲ್ಲಿ ಅಂತ. ಸಾಕಷ್ಟು ರಕ್ತಸಿಕ್ತ ಹೋರಾಟಕ್ಕೆ Ayodhya ಯ ವಿವಾದ ಕಾರಣವಾಗಿತ್ತು. ಈಗ ಆ ವಿವಾದಗಳ ನಂತರ ಸುಪ್ರೀಂ ಕೋರ್ಟ್ ಆರ್ಡರ್ ನಂತರ ರಾಮಲಲ್ಲಾನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇಂತಹ ಶುಭ ಗಳಿಗೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯಬಾರದು, ಜೊತೆಗೆ ಭದ್ರತಾ ಲೋಪ ಆಗಬಾರ್ದು. ಈ ಕಾರಣಕ್ಕಾಗಿ ಕಂಪ್ಲೀಟ್ Ayodhya ಈಗ ಭದ್ರತಾ ಸಿಬ್ಬಂದಿಯ ಕಣ್ಗಾವಲಿನ ಅಡಿಯಲ್ಲಿರುವಂಥದ್ದು. ನಿಮಗೆ ಹೆಜ್ಜೆ ಹೆಜ್ಜೆಗೂ ಕೂಡ ರಾಮಪಥ ಆಗಿರ್ಬೋದು, ಧರ್ಮಪಥ ಆಗಿರ್ಬೋದು, ಈ ಎಲ್ಲ ಪಥಗಳಲ್ಲೂ ಕೂಡ ಪೊಲೀಸ್ ಕಣ್ಗಾವಲಿ ಇರುವಂಥದ್ದು. ಜೊತೆಗೆ ಯಾರೆಲ್ಲ Ayodhya ಗೆ ಈಗ ಹೋಗ್ತಾ ಇದ್ದಾರೆ ಅವರನ್ನ ವಿಶೇಷವಾಗಿ ತಪಾಸಣೆಯನ್ನು ಕೂಡ ಮಾಡಲಾಗ್ತಾ ಇರುವಂಥದ್ದು. ಎಲ್ಲ ಸಿಬ್ಬಂದಿಗಳು ಕೂಡ ತಪಾಸಣೆ ಮಾಡಿ ಒಳಗಡೆ ಬಿಡ್ತಾ ಇದ್ದಾರೆ. ಇದರ ಜೊತೆಗೆ ಎಲ್ಲೂ ಕೂಡ ಮಂದಿರದ ಸುತ್ತಮುತ್ತಲಿಗೆ ಯಾರೂ ಕೂಡ ಅವಕಾಶವನ್ನ ಕೊಡ್ತಾ ಇಲ್ಲ. ಒಟ್ಟಾರೆಯಾಗಿ ನಾಳೆ ನಡೆಯಲಿರುವಂತಹ ಪ್ರಾಣ ಪ್ರತಿಷ್ಠಾಪನೆಗೆ ಎಲ್ಲ ರೀತಿಯ ಸಿದ್ಧತೆ Ayodhya ಯಲ್ಲಿ ಆರಂಭವಾಗಿರುವಂಥದ್ದು.